ಇತ್ತೀಚೆಗೆ ರಾಜ್ಯದಲ್ಲಿ ಮೀಸಲಾತಿ ವಿಚಾರ ಸಾಕಷ್ಟು ಸೌಂಡ್ ಮಾಡ್ತಿದೆ. ಈ ನಡುವೆ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಆಗಾಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಈ ಸಂಬಂಧವಾಗಿ ಖುದ್ದು ನಮ್ಮ ಜೊತೆ ಮಾತಾಡೋಕ್ಕೆ ಸಂತೋಷ್ ಲಾಡ್ ಅವರು ಇದ್ದಾರೆ, ಮಾತನಾಡಿಸಿ. ಸರ್, ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಗೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀರಾ, ಯಾವ ಆ್ಯಂಗಲ್ ಅಲ್ಲಿ ಸರ್?
ಇಲ್ಲ, ಮೊನ್ನೆ ಮುಖ್ಯಮಂತ್ರಿಯವರು ಕರೆದಂಥ ಸಂದರ್ಭದಲ್ಲಿ ಎಲ್ಲ OBC ವರ್ಗಗಳು, ಅಹಿಂದ ವರ್ಗಗಳು ಬಂದ ಸಂದರ್ಭದಲ್ಲಿ ನಾವೇನು ಪ್ರಪೋಸಲ್ ಮಾಡಿದ್ವಿ ಅಂದರೆ, ತಮಿಳುನಾಡಿನಲ್ಲಿ ಓವರಾಲ್ 69% ಇದೆ ರಿಸರ್ವೇಷನ್. ಅವರು ಶೆಡ್ಯೂಲ್ 9th amendment ತಂದಿದ್ದಾರೆ. ನಾವು ರಾಜ್ಯ ಸರ್ಕಾರ ಅದೇ ರೀತಿಯಾದ ಮಾದರಿಯಲ್ಲಿ ಇನ್ನೂ ಬೇಕಿದ್ರೆ ಒಂದು 6% ಜಾಸ್ತಿ ಮಾಡಿ 75% ವರೆಗೆ ಎಲ್ಲ ಸಮಾಜದವ್ರಿಗೆ ಅನುಕೂಲ ಆಗಲಿಕ್ಕೆ ಒಂದು ಇಲ್ಲಿಂದ ಪ್ರಸ್ತಾವನೆ ಕೇಂದ್ರ ಸರ್ಕಾರ ಕಳಿಸ್ಲಿ. ಆ ರೀತಿ ಆದರೆ ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಎಲ್ಲರಿಗೂ ರಿಸರ್ವೇಷನ್ ಸಿಗ್ತಕ್ಕಂಥದ್ದು ಆಗುತ್ತೆ ಅಂತ ಹೇಳಿ ಆ ಹಿತದೃಷ್ಟಿಯಿಂದ, ಆ ಹಿನ್ನೆಲೆಯಿಂದ ಹೇಳಿರ್ತಕ್ಕಂಥದ್ದು.
ಈಗ ಸುಪ್ರೀಂ ಕೋರ್ಟ್ನಲ್ಲಿ 50% ಮೀಸಲಾತಿ ಮೀರಬಾರ್ದು ಅಂತ ಇದೆ, ಮೀಸಲಾತಿ ಪ್ರಮಾಣ ಅಂತ. ಈಗ 69, 60% ತಮಿಳುನಾಡಲ್ಲಿದೆ. ಈ ಕರ್ನಾಟಕದಲ್ಲಿ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತಾ ಅಂತ?
ಇಂದ್ರಾಣಿ ಕೇಸ್ ಪ್ರಕಾರ 50% ಮೇಲೆ ರಿಸರ್ವೇಷನ್ ಆಗಬಾರ್ದು, ಕರೆಕ್ಟ್. ಕೇಂದ್ರ ಸರ್ಕಾರ ಮೊನ್ನೆ 10% ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಟ್ಬಿಟ್ಟಿದೆ, 50% ಮೇಲೆ ಆಟೋಮೆಟಿಕ್ ಹೋಗ್ಬಿಟ್ಟಿದೆ. ಸೊ ಹಂಗಾಗಿ ನಾವು ಕಳಿಸಿದ್ರು ಕೂಡ ಕೇಂದ್ರ ಸರ್ಕಾರ ಅದು ಅನುಷ್ಠಾನ ಮಾಡಬೇಕು. ಅದು ಮಾಡೋದ್ರಿಂದ ಸಾರ್ವಜನಿಕರಿಗೆ ಎಲ್ಲರಿಗೆ ಸಮಬಾಳು, ಎಲ್ಲರಿಗೆ ಸಮಪಾಲು, ಎಲ್ಲರೂ ಏನೇನು ಸಮಾಜಗಳಿದಾವೆ ಇಡೀ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ, ಅವ್ರ ಪ್ರಕಾರ ರಿಸರ್ವೇಷನ್ ಸಿಕ್ಕರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಇವತ್ತಿನ ಒತ್ತಡ ಎಲ್ಲರಿಗಿದೆ, ಎಲ್ಲ ಸಮಾಜದಲ್ಲಿ ಯುವಕರಿಗೆ ಕೆಲಸ ಸಿಗ್ಬೇಕಂತ ಒತ್ತಡ ಇದೆ. ಅವರವರ ಸಮಾಜದ ಅನುಗುಣವಾಗಿ, ಅವರವರ ಜಾತಿಯ ಅನುಗುಣವಾಗಿ ಅವರಿಗೆ ಸಿಕ್ಕರೆ ಒಳ್ಳೇದಲ್ಲ, ಯಾಕೆ ಸಿಗಬಾರ್ದು ಅಂತ ಕೇಳಿದ್ರೆ ಆ ಒಂದು ಹಿನ್ನೆಲೆಯಿಂದ ಹೇಳಿರ್ತಕ್ಕಂಥದ್ದು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈ ವಿಚಾರವಾಗಿ ತಮ್ಮ ಪ್ರಯತ್ನ ಏನು ಸರ್, ಹೋರಾಟ ಏನು ಮುಂದಿನ ಈ ಒಂದು ಮೀಸಲಾತಿ ವಿಚಾರವಾಗಿ?
ಹೋರಾಟ ಗೀರಾಟ ಏನಲ್ಲ, ಈ ಒಂದು ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಮನವಿಯನ್ನು ಮಾಡ್ಕೊಳೋದು ಬಿಟ್ರೆ ಹೋರಾಟ ಅಂತಕ್ಕಂಥ ಪ್ರಶ್ನೆ ಏನಿಲ್ಲ. ಯಾಕಂದ್ರೆ ಇದನ್ನು ಹೋಗ್ತಾನೆ ಇರಬೇಕು, ಇದನ್ನ ಈ ತರ ಡೈಲಾಗ್ಗಳು ಸರಿಯೋ ತಪ್ಪು ಸಾರ್ವಜನಿಕ ಚರ್ಚೆ ಆಗಬೇಕು. ಆಮೇಲೆ ಇದನ್ನ ಸೂಕ್ತ ಅಂತ ಅನಿಸಿದ್ರೆ ಸರ್ಕಾರ ಇದನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡಬೇಕಂತ ನನ್ನ ಅಭಿಪ್ರಾಯ.
ಯಾಕೆಂದ್ರೆ ನೋಡಿ ಸರ್, ಈಗ 4% ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿದ ತಕ್ಷಣ ಇವ್ರು ವಿರೋಧ ಮಾಡಿದ್ರು ಬಿಜೆಪಿ ಮತ್ತೆ JDSನವರು. ಈ ರೀತಿಯಾಗಿ ಮೀಸಲಾತಿ ಪ್ರಮಾಣ ಅದು ಎಲ್ಲ ಒಂದ್ ಕಡೆಯಾಗಿ ಪರ ವಿರೋಧ ಚರ್ಚೆ, ಮತ್ತೊಂದ್ ಕಡೆಯಾಗಿ ಕಾಂಗ್ರೆಸ್ ಅನ್ನೇ ಒಂದ್ ರೀತಿ ಬೇರೆ ರೀತಿಯಲ್ಲಿ ಆರೋಪ ಮಾಡುವಂತ ಪ್ರಯತ್ನಕ್ಕೆ ವಿರೋಧ ಪಕ್ಷಗಳು ಮುಂದಾಗ್ತವೆ.
ಶೆಡ್ಯೂಲ್ 1ನಲ್ಲಿ ಸುಮಾರು 105 ಇದೇ ತರ ಎಲ್ಲ ಸಮಾಜಗಳು ಬರ್ತವೆ ಶೆಡ್ಯೂಲ್ 1ನಲ್ಲಿ. 2Aನಲ್ಲಿ ಸುಮಾರು 95 ಸಣ್ಣ ಸಣ್ಣ ಕಮ್ಯುನಿಟಿಗಳು ಬರ್ತವೆ. 2Bನಲ್ಲಿ ಕೊಟ್ಟಿರೋದು, 2Bನಲ್ಲಿ ಯಾರು ಬರ್ತಾರೋ ಅವರೆಲ್ಲರಿಗೂ ಅನುಕೂಲ ಆಗುತ್ತೆ. ಇದು ಒಟ್ಟಾರೆ ಈ ರಿಸರ್ವೇಷನ್ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸಮಾಜ ಜೊತೆಗೆ ಒಂದು ಮುಸ್ಲಿಂ ಕೂಡ ಇದೆ. ಸುಮಾರು 205 ಸಮಾಜಕ್ಕೂ ಹೆಚ್ಚು ಸಮಾಜಗಳಿದಾವೆ, ಅದರಲ್ಲಿ ಮುಸ್ಲಿಮರು ಒಂದು. ಅದಕ್ಕೆ ಬರೀ ಮುಸ್ಲಿಮನ್ನ ಯಾಕೆ ಫೋಕಸ್ ಮಾಡ್ತೀರಿ ಅಂತ ನನ್ನ ಅಭಿಪ್ರಾಯ.
ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ಅಂದ್ರೆ ತಮ್ಮ ಪ್ರಸ್ತಾಪಕ್ಕೆ ಜಾತಿ ಗಣತಿ ವರದಿ ಪೂರಕ ಆಗ್ಬೋದಾ ಸರ್?
ಅಲ್ಲ, ಅದಕ್ಕಿದಕ್ಕೆ ಜಾತಿ ಗಣತಿ ಏನಿದೆ ಅದು ಆಧಾರನೇ ಬೇರೆ ಇರಲಿ, ಬಟ್ ಓವರ್ ಆಲ್ ನಾವು ಪರ್ಸೆಂಟೇಜ್ನ ಜಾಸ್ತಿ ಮಾಡ್ಬೇಕಂತಕ್ಕಂಥದ್ದು, ಅದಾದ್ಮೇಲೆ ಡಾಟಾ ಪ್ರಕಾರ ಆಗ್ತಕ್ಕಂಥದ್ದು ಅದೆಲ್ಲ ಸ್ಟೇಟ್ನಲ್ಲಿದೆ, ಅದಾಗುತ್ತೆ. ಬಟ್ ನಮ್ಮ ಒತ್ತಡ ಏನಂತಂದ್ರೆ 69% ಏನು ತಮಿಳುನಾಡಿನಲ್ಲಿ ಆಗಿದೆ, ಅದೇ ರೀತಿಯಾಗಿ ಇನ್ನೂ ಸ್ವಲ್ಪ ಹೆಚ್ಚಿನ 75% ಇಲ್ಲ ಕನಿಷ್ಠ ಪಕ್ಷ 69% ಆಗಲಿ ಅಂತೇಳಿ ನಮ್ಮ ಒತ್ತಾಯ.
ಸೊ ಇದನ್ನೆಲ್ಲ ಹೊರತುಪಡಿಸಿದ್ರೆ ಕೊನೆಯದಾಗಿ ಸರ್, ಹನಿಟ್ರ್ಯಾಪ್ ವಿಚಾರ ಬಹಳ ಸೌಂಡ್ ಮಾಡ್ತಾ ಇದೆ ಸರ್. ನಿನ್ನೆ ಸುನಿಲ್ ಕುಮಾರ್ ಕಾರ್ಕಳ ಅವರು ಕೂಡ ಪ್ರಸ್ತಾಪ ಮಾಡಿದ್ರು, ಪಕ್ಷಾತೀತವಾಗಿ ಎಲ್ಲಾ ಶಾಸಕರು ಒಗ್ಗೂಡ್ಬೇಕು ಈ ವಿಚಾರದಲ್ಲಿ ಅಂತ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸೊ ಇದಿಷ್ಟು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.